Hi friends, welcome back to my channel. ನಾನಿವತ್ತು ಬೆಳಗ್ಗೆಯಿಂದನೇ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಇವತ್ತು ನೋಡಿ ಸೋಮವಾರ ಬೆಳಗ್ಗೆನೇ ಬಾಗಿಲೆಲ್ಲ ಸಾರಿಸ್ಬಿಟ್ಟು ನೋಡಿ ಬೆಳಗ್ಗೆನೇ ವ್ಯೂ ಚೆನ್ನಾಗಿತ್ತು ಅಂತ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಬೆಳಗ್ಗೆ 6:30ಗೆ ಎಷ್ಟೊಂದು ಬೆಳಕಾದಂಗೆ ಆಗಿದೆ. ಬೆಳಗ್ಗೆನೇ ಸಖತ್ತು ಮಳೆ ಬರ್ತಾಯಿತ್ತು, ಅದಕ್ಕೇ ಚಿಕ್ಕ ರಂಗೋಲಿ ಹಾಕಿದ್ದೀನಿ. ಮಳೆ ಬಂದು ನೋಡಿ ತೊಟ್ಟಿಕ್ತಾ ಇದೆ. ಮಳೆ ಜಾಸ್ತಿ ಇದೆ ಅಂತಂದು ಸ್ವಲ್ಪ ಎಷ್ಟು ರಂಗೋಲಿ ಬಿಟ್ರೂ ಹೋಗ್ಬಿಡುತ್ತೆ ಮಳೆಗೆ. ನಮ್ಮ ಚಾರ್ಲಿ ನೋಡ್ತಾ ಇದ್ದಾನೆ, ಅವನ ಹತ್ರಕ್ಕೆ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದಾನೆ. ಬೆಳಗ್ಗೆ ತಿಂಡಿಗೆ ಅಂತ ಬೇಗ ಉರಿ ಎಲ್ಲ ಹಾಕ್ಬಿಟ್ಟು ನೀರು ಕಾಯ್ಸೋಕ್ಕೆ ಒಳಗಡೆ ಟಿಫನ್ಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಟಿಫನ್ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಅವಲಕ್ಕಿ ಬಾತು. ಏನೇನು ಬೇಕು ಅಂದರೆ ನೋಡಿ, ಈ ಸಣ್ಣದಾಗಿ ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಆಮೇಲೆ ಬೀನ್ಸು, ಆಮೇಲೆ ಕ್ಯಾಪ್ಸಿಕಮ್ಮು, ಕ್ಯಾರೆಟು ತುರಿದಿಟ್ಕೊಂಡಿದ್ದೀನಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಹಸಿ ತೆಂಗಿನಕಾಯಿ ತುರಿ, ಅವಲಕ್ಕಿನ 2 ಸಲ ತೊಳೆದ್ಬಿಟ್ಟು ನೆನೆಸಿ ಹಿಂಡಿ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇಷ್ಟು ಐಟಮ್ ಬೇಕು. ಮಾಮೂಲಿ ಅವಲಕ್ಕಿ ತಿಂಡಿ ನಮ್ಮ ಕಡೆ ಎಲ್ಲ ಅವಲಕ್ಕಿ ಉಪ್ಪಿಟ್ಟು ಅಂತಾರೆ, ನಾವು ಅವಲಕ್ಕಿ ನಮ್ಮ ತವ್ರ ಮನೆ ಕಡೆಗೆಲ್ಲ ಅವಲಕ್ಕಿ ತಿಂಡಿ ಅಂತಾರೆ. ಅವಲಕ್ಕಿ ಉಪ್ಪಿಟ್ಟು ಹೇಗೆ ಮಾಡ್ತೀವೋ ಹಂಗೇನೆ. ಇಲ್ಲಿಗೆ ಒಂದು ಪ್ಯಾನ್ನ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಅದು ಕಾಯಲಿ ಅಂತಂದು ತೊಳೆದಿದ್ನಲ್ಲ, ಸ್ವಲ್ಪ ನೀರಿತ್ತು ಕಾಯಲಿ ಅಂತಂದು ವೆಯ್ಟ್ ಮಾಡ್ತಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ ಜೀರಿಗೆ ಹಾಕಬೇಕು. ಮಾಮೂಲಿ ಅವಲಕ್ಕಿ ಥರನೇ ಒಗ್ಗರಣೆಗೆ ಹಾಕೋದು. ನೋಡಿ ಫ್ರೆಂಡ್ಸ್, ನನ್ನ ಮಗ ಅಲ್ಲೇ ರೆಡಿಯಾಗಿ ಬಂದ್ಬಿಟ್ಟು ಒಳಗೆ ನೋಡ್ತಿದ್ದಾನೆ, ಟಿಫನ್ ಆಯಿತಾ ಆಯಿತಾ ಅಂತವ. ಇವಾಗಂತೂ ತುಂಬ ಚಳಿ ಫ್ರೆಂಡ್ಸ್, ನನಗೆ ಚಳಿ ಅಂತ ತಡೆಯೋಕ್ಕಾಗಲ್ಲ. ಅದಕ್ಕೇ ತಲೆಗೊಂದು ಯಾವಾಗಲೂ ಸ್ಕಾರ್ಫ್ ಕಟ್ಟಿರ್ತೀನಿ, ಸ್ವಲ್ಪ ಬಿಸಿಲು ಬರೋವರೆಗೂ. ಕಿವಿ ನೋವು ಬಂದ್ಬಿಡುತ್ತೆ ಚಳಿಗೆ ಜಾಸ್ತಿ, ಅದಕ್ಕೆ ತಲೆಗೆ ಕಟ್ಕೊಂಡಿದ್ದೀನಿ. ಅವನಲ್ಲಿ ರೆಡಿಯಾಗಿ ಬಂದು ಏನು ತಿಂಡಿ ಮಾಡ್ತಿದ್ದೀಯಮ್ಮ ಅಂತ ನೋಡ್ತಿದ್ದಾನೆ. ಅವಲಕ್ಕಿ ಅಂದರೆ ಅವಲಕ್ಕಿನ ವ್ಯಾ ಅಂತವೆ. ನಮ್ಮ ಮನೇಲಿ ಎರಡು ಮಕ್ಕಳು ಅಷ್ಟೇ, ಅವಲಕ್ಕಿ ಅಂದರೆ ಇಷ್ಟನೇ ಪಡಲ್ಲ, ಅದಕ್ಕೆ ಈ ಥರ ಮಾಡಿಕೊಡ್ತೀನಿ. ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ ಒಳ್ಳೆ ಫ್ರೈಡ್ ರೈಸ್ ಥರ ಟೇಸ್ಟ್ ಇರುತ್ತೆ. ಸ್ಪೈಸಸ್ ಎಲ್ಲ ಏನೂ ಹಾಕಲ್ಲ ಪೌಡ್ರುಗಳ್ನ, ಹಂಗೇ ತರಕಾರಿ ಹಾಕ್ಬಿಟ್ಟು ಒಗ್ಗರಣೆಗೆ ಕಾಯಿ ತುರಿ ಹಾಕ್ಬಿಟ್ಟು ಮಾಡ್ತೀನಿ. ಈ ಥರ ಮಾಡೋದ್ರಿಂದ ಅವಲಕ್ಕಿ ಉಪ್ಪಿಟ್ಟನ್ನ ಯಾರು ತಿನ್ನಲ್ಲೋ ಎಲ್ಲರೂ ತಿಂತಾರೆ. ಇದು ಬೇರೆ ಥರ ಟೇಸ್ಟೇ ಬರುತ್ತೆ. ನೋಡಿ, ಸ್ವಲ್ಪ ಕಡಲೆ ಬೀಜ, ಆಮೇಲೆ ಕಡಲೆಬೇಳೆ ಎರಡನ್ನೂ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆಯಿತು ಅಂದರೆ ತಿನ್ನುವಾಗ ಕರುಮ್ ಕರುಮ್ ಅಂತ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇಲ್ಲ ಹಸಿ ಹಸಿ ಇತ್ತು ಅಂದರೆ ಟೇಸ್ಟ್ ಚೆನ್ನಾಗಿರಲ್ಲ. ನೀಟಾಗಿ ಫ್ರೈ ಆದಮೇಲೆ ಒಂದೊಂದು ಹಾಗೆ 5-5 ನಿಮಿಷ ಗ್ಯಾಪ್ ಹಂಗೆ ಎಲ್ಲ ತರಕಾರಿನೂ ಹಾಕ್ಬಿಟ್ಟು ಎಣ್ಣೆಲೇ ಫ್ರೈ ಮಾಡಬೇಕು. ನೀರೆಲ್ಲ ಹಾಕಬಾರ್ದು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟು ಎಣ್ಣೆಲೇ ಫ್ರೈ ಮಾಡಿದರೆ ಸೇಮ್ ಫ್ರೈಡ್ ರೈಸ್ ಥರನೇ ಆಗುತ್ತೆ. ಆದರೆ ರೈಸ್ ಹಾಕ್ತೀವಿ, ಇದಕ್ಕೆ ಅವಲಕ್ಕಿ ಹಾಕ್ತೀವಿ ಅಷ್ಟೇ. ಏನೋ ಸ್ವಲ್ಪ ಪೆಪ್ಪರು, ಜೀರಿಗೆ ಪೌಡರು, ಸ್ವಲ್ಪ ಗರಂ ಮಸಾಲ, ಸಾಸ್ಗಳು ಇದೆಲ್ಲ ಹಾಕಿದರೆ ಫ್ರೈಡ್ ರೈಸೇ ಆಗೋಗ್ಬಿಡುತ್ತೆ. ನೋಡಿ, ಮೊದಲಿಗೆ ನಾನು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಫಸ್ಟು ಎಣ್ಣೆಯಲ್ಲಿ ಹುರಿದ್ಬಿಟ್ರೆ ಅಷ್ಟು ಖಾರ ಇರಲ್ಲ, ಮಕ್ಕಳು ತಿನ್ನೋದ್ರಿಂದ ಖಾರ ಅನಿಸಲ್ಲ. ಇಲ್ಲ ಅಂತಂದರೆ ಸ್ವಲ್ಪ ಖಾರ ಆಗಿಬಿಡುತ್ತೆ. ಆಮೇಲೆ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಅದನ್ನು ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಎಲ್ಲನೂ ಅಷ್ಟೇ ಒಂದು ಎರಡೆರಡು ನಿಮಿಷ ಎರಡೆರಡು ನಿಮಿಷ ಹುರಿದಾದ್ಮೇಲೆ ಒಂದೊಂದೇ ತರಕಾರಿನ ಹಾಕಬೇಕು. ಒಂದೊಂದೇ ನಿಮಿಷ 2 ನಿಮಿಷ ಸ್ವಲ್ಪ ಸ್ವಲ್ಪನೇ ಫ್ರೈ ಆದಂಗೆ ಒಂದೊಂದೇ ತರಕಾರಿನ ಆ್ಯಡ್ ಮಾಡ್ತಾ ಹೋಗಬೇಕು. ಯಾವುದು ಜಾಸ್ತಿ ಬೇಗ ಬೇಯಲ್ವೋ ಅದನ್ನು ಬೇಗ ಹಾಕ್ಕೊಳ್ಳಿ. ಈರುಳ್ಳಿ, ಟೊಮೊಟೊ ಒಂದು ಸ್ವಲ್ಪ ಬೆಂದಮೇಲೆ ಬೀನ್ಸು ಹಾಕ್ಕೊಳ್ಳಿ. ಬೀನ್ಸ್ ಆಮೇಲೆ ಕ್ಯಾಪ್ಸಿಕಮ್ಮು ಸ್ವಲ್ಪ ಲೇಟಾಗುತ್ತೆ ಬೇಯೋದು. ಯಾವ್ದು ಬೇಯೋದಕ್ಕೆ ಲೇಟ್ ಆಗುತ್ತೋ ಅಂಥದ್ದು ಬೇಗ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅದ್ರ ಮೇಲೆ ಉಪ್ಪು ಹಾಕ್ಬಿಟ್ರೆ ಇನ್ನೂ ಸ್ವಲ್ಪ ಬೇಗ ಬೇಯುತ್ತೆ. ಹಾಗೆ ಎಲ್ಲ ತರಕಾರಿನೂ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಹೀಗೆ ನಾವು ಮಕ್ಕಳಿಗೆ ಬೆಳಗ್ಗೆ ತಿಂಡಿಗೆ ಅದೇ ಥರ ಮಾಡಿಕೊಟ್ರೆ ಅವರಿಗೂ ಬೇಜಾರಾಗುತ್ತೆ. ಏನಾದರೂ ಸ್ವಲ್ಪ ವೆರೈಟಿಯಾಗಿ ಮಾಡಿಕೊಟ್ರೆ ಅವರಿಗೂ ಇಷ್ಟಪಟ್ಕೊಂಡು ಟಿಫನ್ನ ತಿಂತಾರೆ. ಈ ತಿಂಡಿನ ನಾನೇ ಸ್ವಂತವಾಗಿ ಕಂಡುಹಿಡ್ದಿದ್ದೀನಿ, ಬೇರೆ ಎಲ್ಲೂ ನೋಡ್ಕೊಂಡು ಮಾಡ್ತಾಯಿಲ್ಲ. ಸುಮ್ಮನೆ ಒಂದಿನ ಈ ಥರ ಮಾಡೋಣ ಅಂದ್ಕೊಂಡು ಮಾಡಿದೆ ಫ್ರೆಂಡ್ಸ್, ಚೆನ್ನಾಗಿತ್ತು. ಆವತ್ತಿಂದ ಹಿಂಗೆ ಮಾಡ್ತಿದ್ದೀನಿ. ಹಂಗಾಗಿ ಇದೇ ಥರ ಮಾಡು, ತರಕಾರಿ ಹಾಕ್ಬಿಟ್ಟು ಮಾಡಮ್ಮ, ಆಮೇಲೆ ಇದ್ರ ಜೊತೆ ಸ್ವಲ್ಪ ಸಿಹಿ ಅವಲಕ್ಕಿ ಮಾಡಿಕೊಡು ಅಂತ ಕೇಳ್ತಾರೆ ನಮ್ಮ ಮಕ್ಕಳು. ಸ್ವಲ್ಪ ಕಾಯಿ ತುರಿ, ಬೆಲ್ಲ ಅದು ತುರಿದಾಕ್ಬಿಟ್ಟು ಅವಲಕ್ಕಿ ನೆನೆಸಿರೋದಕ್ಕೆ ಹಾಕ್ಕೊಟ್ಬಿಟ್ರೆ ಅದನ್ನು ಇಷ್ಟಪಟ್ಟು ತಿಂತಾರೆ. ಅಷ್ಟು ಸ್ವೀಟೆಲ್ಲ ಮಧ್ಯಾಹ್ನದ ಹೊತ್ತು ತಿನ್ನೋದಕ್ಕೆ ತಣ್ಣಗಾಗ್ಬಿಡುತ್ತೆ ಅಂತಂದು ಸಿಹಿ ಅವಲಕ್ಕಿ ಜಾಸ್ತಿ ಏನು ಮಾಡೋಕ್ಕೋಗಲ್ಲ, ಖಾರದ ಅವಲಕ್ಕಿನೇ ಜಾಸ್ತಿ ಮಾಡೋದು. ನೋಡಿ, ಹಿಂಗೆ ನೀಟಾಗಿ ಎಲ್ಲ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ಒಗ್ಗರಣೆ ರೆಡಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿನ ಇವಾಗಲೇ ಹಾಕ್ತಾಯಿದ್ದೀನಿ. ಯಾಕಂದರೆ ಇವಾಗಲೇ ಹಾಕೋದ್ರಿಂದ ಸ್ವಲ್ಪ ಒಗ್ಗರಣೆಲಿ ಫ್ರೈ ಆದರೆ ಮಧ್ಯಾಹ್ನ ಬಾಕ್ಸಿಗೆ ಟಿಫನ್ ಹಾಕಿದಾಗ ಅದು ಸ್ವಲ್ಪ ಹಳಸಿದ ಥರ ಸ್ಮೆಲ್ ಏನೂ ಬರೋಲ್ಲ. ಮಾಮೂಲಿ ಬೆಳಗ್ಗೆ ಟಿಫನಿಗೆ ತಿಂದು ಖಾಲಿ ಮಾಡ್ತೀವಿ ಅಂದರೆ ಅವಲಕ್ಕಿ ಹಾಕಿದ ಮೇಲೆ ಮೇಲೆ ತಿನ್ನುವಾಗ ಉದುರಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕಾಯಿ ತುರಿನ. ನಾನು ಬಾಕ್ಸಿಗೆ ಹಾಕೋದ್ರಿಂದನೇ ಒಗ್ಗರಣೆಗೆ ಹಾಕ್ಬಿಟ್ಟು ಫ್ರೈ ಮಾಡಿಬಿಡ್ತೀನಿ ತೆಂಗಿನಕಾಯಿನ. ತೆಂಗಿನಕಾಯಿ ನೋಡಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ಹಾಕಿದ ಮೇಲೆ ಸ್ವಲ್ಪ ಇದು ಅವಲಕ್ಕಿ ಹಾಕ್ಬಿಟ್ಟು ಅವಲಕ್ಕಿನ ನೋಡಿ ನೆನೆಸಿ ಹಿಂಡಿ ಇಟ್ಕೊಂಡಿದ್ದೀನಿ, ಎಷ್ಟು ಉದುದ್ರಾಗಿ ಬಂದಿದೆ ಅಂತ.
ಆಗ ತೊಳೆದು ಆಗ ನೆನೆಸಿ ಮಾಡ್ಕೊತೀವಿ ಅಂದರೆ ಈ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಈ ಥರ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡ್ರೆ ಒಳ್ಳೆ ಚಿತ್ರಾನ್ನ ಟೈಪೇ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬಂದಿರುತ್ತೆ. ನಿಂಬೆಹಣ್ಣು ಒಂದು ಲಾಸ್ಟಲ್ಲಿ ಒಂದು ಹೋಳು ನಿಂಬೆಹಣ್ಣು ಹಿಂಡ್ಬಿಟ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನನ್ನ ಮಗಂಗೆ ನಿಂಬೆಹಣ್ಣು ಫ್ರಿಜ್ಜಲ್ಲಿ ತಗೊಂಡು ಕಟ್ ಮಾಡಿಕೊಡು ಅಂತಂದರೆ ಅಡ್ಡ ಅಡ್ಡ ಕಟ್ ಮಾಡಿಬಿಟ್ಟು ಉದ್ದುದ್ದ ಕಟ್ ಮಾಡಿದ್ದಾನೆ. ಅದರಲ್ಲಿ ನಾನು ಎಷ್ಟು ಪ್ರೆಸ್ ಮಾಡಿದ್ರು ನಿಂಬೆಹಣ್ಣು ಹುಳಿ ಬರ್ತಾನೇ ಇರಲಿಲ್ಲ. ಬೈಕೊಂಡು ಬೈಕೊಂಡು ಹಾಕ್ಬಿಟ್ಟು ಲೇಟ್ ಬೇರೆ ಆಗಿತ್ತಲ್ಲ ನೋಡಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದರೆ ಅವಲಕ್ಕಿ ಬಾತು ರೆಡಿಯಾಗಿದೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಟೇಸ್ಟು, ಒಂದು ಸಲ ಮಾಡಿ ನೋಡಿ. ನಾನೇನು ಇವರು ಹೇಳ್ತಿದ್ದಾರೆ ಅಂತ ಮಾಡಬೇಡಿ, ಟೇಸ್ಟ್ ನೋಡಿಬಿಟ್ಟು ಒಂದು ಕಮೆಂಟ್ ಮಾಡಿ ಚೆನ್ನಾಗಾಗುತ್ತಾ ಹೆಂಗೋ ಅಂತ. ಇದಕ್ಕೆ ಅರಿಶಿನ ಪುಡಿ ಒಂದು ಸ್ಕಿಪ್ ಮಾಡಿದ್ದೀನಿ. ಅರಿಶಿನ ಪುಡಿ ಹಾಕಿದ್ರೇ ಅವಲಕ್ಕಿ ಥರ ಕಾಣುತ್ತೆ ಅಂತ ಅರಿಶಿನ ಪುಡಿ ಹಾಕಿಲ್ಲ. ನೆಕ್ಸ್ಟು ಮೊಳಕೆ ಕಾಳು, ಹೆಸ್ರು ಕಾಳು, ಕಡಲೆಕಾಳು ಮೊಳಕೆ ಕಟ್ಟಿದ್ದೆ ಮಕ್ಕಳು ಬಾಕ್ಸಿಗೆ ಅಂತ, ಸ್ನ್ಯಾಕ್ಸಿಗೆ ಹಾಕೋಕ್ಕೆ ಅಂತ. ಸ್ವಲ್ಪ ಉಪ್ಪು, ಆಮೇಲೆ ಪೆಪ್ಪರ್ ಪೌಡ್ರನ್ನ ಹಾಕಿ, ಮೆಣಸಿನ್ಕಾಯಿ ಹಾಕಿಲ್ಲ, ಪೆಪ್ಪರ್ ಪೌಡ್ರ್ ಹಾಕಿ ಕಲಸಿ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್.